ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಅಂತ, ರಮೇಶ್ ಎಸ್ ಆರ್, ಪಂಚಾಯತ್ ಅಭಿವೃದ್ಧಿಕಾರಿ. ಆ, ಸುಮಾರು ಹದಿನೈದು ವರ್ಷಗಳಿಂದ ಪಂಚಾಯತ್ ಅಭಿವೃದ್ಧಿಕಾರಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಹೊಸಹೊಳಲು ಗ್ರಾಮ ಪಂಚಾಯತಿಗೆ ಎರಡು ಸಾವಿರದ ಇಪ್ಪತ್ತೆರಡರಿಂದಲೂ ಸಹ ಸುಮಾರು ಮೂರು ವರ್ಷಗಳ ಕಾಲದಿಂದ ಪಂಚಾಯತ್ ಅಭಿವೃದ್ಧಿಕಾರಿ ಕೆಲಸ ನಿರ್ವಹಿಸ್ಕೊಂಡು ಬರ್ತಾ ಇದ್ದೇನೆ. ಆ, ಈ ಒಂದು ಪಂಚಾಯತಿಗೆ ನಾನು ಆ, ವರ್ಗಾವಣೆಯಾಗಿ ಬಂದಂಥ ಸಂದರ್ಭದಲ್ಲಿ ಆ, ಈ ಒಂದು ಪಂಚಾಯತಿ ವಿಶೇಷ ಅಂತ ಹೇಳ್ಬೋದು. ಯಾಕೆಂದರೆ ಇದು ಆ, ನಾಗರಹೊಳಿ ನಾಗರಹೊಳೆ ಆ, ಒಂದು ಏನು ಉದ್ಯಾನವನ ಇದೆಯಲ್ಲ, ರಾಷ್ಟ್ರೀಯ ಉದ್ಯಾನವನ, ಅದಕ್ಕೆ ಹೊಂದಿಕೊಂಡಂಥ ಒಂದು ಗ್ರಾಮ ಪಂಚಾಯತಿಯಾಗಿದ್ದು, ಈ ಒಂದು ಪಂಚಾಯತಿ ಸುಮಾರು ಐವತ್ತು ವರ್ಷಗಳ ಹಿಂದೆ ಕಬಿನಿ ಹಿನ್ನೀರಿಂದ ಆ, ಒಂದು ಪುನರ್ವಸತಿ ಹೊಂದಂಥ ಗ್ರಾಮಗಳಾಗಿದ್ದು, ಈ ಒಂದು ಆ, ಗ್ರಾಮದ ಗ್ರಾಮ ಆ, ಪಂಚಾಯತಿಯಲ್ಲಿ ಸುಮಾರು ಐದು ವರ್ಷಗಳ ನಾಲ್ಕು ವರ್ಷಗಳಿಂದ ಆ, ಪಂಚಾಯತಿ ಒಂದು ವಿಶೇಷಣೆ ಅಂತ ಹೇಳ್ಬೋದು. ನನಗೆ ಒಂದು ಕೆಲಸ ಮಾಡೋದಕ್ಕೆ ಉತ್ತಮವಾದಂಥ ಅಥವಾ ಒಂದು ಏನೋ ಒಂದು ಅಭಿವೃದ್ಧಿ ಕೆಲಸ ಅಥವಾ ಏನೋ ಒಂದು ಕೆಲಸವನ್ನು ಮಾಡೋದಕ್ಕೆ ನಮ್ಮ ಆ, ಮನಸ್ಸಿನಲ್ಲಿ ಏನೋ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಈ ಥರ ಒಂದು ಕೆಲಸವನ್ನು ಮಾಡಬೇಕು ಅಂತ ಒಂದು ಅವಕಾಶವನ್ನು ಕೊಟ್ಟಂಥ ಒಂದು ಪಂಚಾಯತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಆ, ಗ್ರಾಮ ಪಂಚಾಯತಿಯ ಸದಸ್ಯರಿರ್ಬೋದು, ಅಥವಾ ಆಡಳಿತ ಮಂಡಳಿ ಇರ್ಬೋದು, ಮತ್ತು ನೌಕರರು ಇರ್ಬೋದು, ಮತ್ತು ಗ್ರಾಮಸ್ಥರ ಒಂದು ಸಹಕಾರದಿಂದ ಆ, ಸುಮಾರು ಆ, ಸಣ್ಣ ಪುಟ್ಟ ಅಥವಾ ಏನೋ ಒಂದು ಆ, ಗಾಂಧಿ ಗ್ರಾಮ ಇರ್ಬೋದು, ಸ್ವಲ್ಪ ಇನ್ನೊಂದು ಈ ಥರ ಒಂದು ಕೆಲಸವನ್ನು ಮಾಡೋದಕ್ಕೆ ಉತ್ತಮವಾದಂಥ ಅವಕಾಶವನ್ನು ಕೊಟ್ಟಂಥ ಪಂಚಾಯತಿಯಾಗಿದ್ದು, ಆ, ಆ, ಉತ್ತಮವಾದಂಥ ಅವಕಾಶ ನಮಗೆ ಮಾಡಿಕೊಟ್ಟಿದೆ ಅಂತ ಹೇಳಿ.
ಓಕೆ.
ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ನಿರ್ವಹಿಸೋದು ಸ್ವಲ್ಪ ನಿಮಗೆ ಗೊತ್ತಿರೋ ಹಾಗೆ ಹಲವಾರು ಸಮಸ್ಯೆಗಳು ಇದ್ದೇ ಇರುತ್ತೆ. ಯಾವ ಗ್ರಾಮ ಪಂಚಾಯತಿ ಸಮಸ್ಯೆಗಳು ಹೊರತಾಗಿಲ್ಲ. ಸೊ ಆದರೆ ಇದರಲ್ಲಿ ಇರೋದ್ರಲ್ಲೇ ಎಷ್ಟು ಸಾಧ್ಯವೋ ನಮ್ಮಲ್ಲಿರುವಂತಹ ಆ, ಅನುದಾನ ಮತ್ತು ನಮ್ಮ ಸಂಪ ಸ್ಥಳೀಯ ಸಂಪನ್ಮೂಲಗಳು, ಸದಸ್ಯರ ಮತ್ತು ಆಡಳಿತ ಮಂಡಳಿ, ನೌಕರರು ಎಲ್ಲರೂ ಒಗ್ಗೂಡಿ ಕೆಲಸವನ್ನು ಮಾಡಿದಾಗ ಆ ಆ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಉತ್ತಮವಾದಂಥ ಆಡಳಿತವನ್ನು, ಜನರಿಗೆ ಜನಸ್ನೇಹಿಯಾದಂಥ ಒಂದು ಆ, ಆಡಳಿತವನ್ನು ಅಥವಾ ಉತ್ತ ಒಂದು ಸೇವೆಯನ್ನು ನೀಡೋದಕ್ಕೆ ಸಹಕಾರ ಆಗುತ್ತೆ ಅಂತಲೇ.
ಸುಗಂಧ ಪಂಚಾಯಿತಿ ವಿಶೇಷ ವೀಕ್ಷಿಸಿ ಪ್ರತಿದಿನ ನಿಮ್ಮ ನೆಚ್ಚಿನ ಸುಗಂಧ ಟಿವಿಯಲ್ಲಿ, ಕನ್ನಡ ಡಿಜಿಟಲ್ ಮಾಧ್ಯಮದಲ್ಲಿ ನಿರಂತರವಾಗಿ ವೀಕ್ಷಿಸಿ ಸುಗಂಧ ಟಿವಿ.
ಮತ್ತಷ್ಟು ಗ್ರಾಮ ಪಂಚಾಯತಿ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತೀನಿ.
ಮತ್ತು
ಮೊದಲನೇದಾಗಿ ತಮ್ಮ ಸ್ವಪರಿಚಯ ಹಾಗೂ ತಮ್ಮ ಪಂಚಾಯತಿಯ ಹಿನ್ನೆಲೆ ನಮ್ಮ ವೀಕ್ಷಕರಿಗಾಗಿ.
ನನ್ನ ಹೆಸರು ನಿಂಗರಾಜ್ ಅಂತೇಳಿ, ಹೊಸಹೊಳಲು ಎರಡನೇ ವಾರ್ಡಿಂದ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ಈಗ ಹಾಲಿ ಸದಸ್ಯರಾಗಿದ್ದೇನೆ. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಅಂತರಸಂತೆ ಹೋಬಳಿ ಹೊಸಹೊಳಲು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಹನ್ನೆರಡು ಜನ ಸದಸ್ಯರಿದ್ದೀವಿ.
ಹ್ಮ್.
ಇದರಲ್ಲಿ ಮಹಿಳಾ ಸದಸ್ಯರು ಮತ್ತು ಎಲ್ಲರೂ ಪುರುಷ ಸದಸ್ಯರು ಸೇರಿ ಹನ್ನೆರಡು ಜನ ಇದ್ದೀವಿ.
ಹ್ಮ್ ಹ್ಮ್.
ಅಧ್ಯಕ್ಷರು, ಉಪಾಧ್ಯಕ್ಷರು ಸಮೇತ ಎಲ್ಲರೂ ಒಟ್ಟಾಗಿ ಅಧಿಕಾರಿಗಳ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಒಟ್ಟಿಗೆ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಹಾಕಿದ್ದೀವಿ.
ಹ್ಮ್.
ಸರ್,
ಐತಿಹಾಸಿಕವಾಗಿ ಬಂದರೆ ನಮ್ಮಲ್ಲಿ ಕಾಕನಕೋಟೆ ಅಂತ ಒಂದು ಮೂಲ ಹೆಸರಿದೆ, ವನ್ಯಜೀವಿ ವಲಯ.
ಹ್ಮ್ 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 ಹ್ಮ್
ಇದು ಸುಮಾರು ವನ್ಯಜೀವಿ ವಲಯ ಜೊತೆಗೆ ರಿಹ್ಯಾಬಿಟೇಷನ್ ಸೆಂಟರು.
ಹ್ಮ್ ಹ್ಮ್
ನಮ್ಮ ನಾವೆಲ್ಲರೂ ಮೂಲ ಆ, ಭೂಮಿನ ಕಳ್ಕೊಂಡು ಬಂದಂಥವ್ರು.
ಹ್ಮ್ ಹ್ಮ್
ನಮ್ಮ ಪೂರ್ವಜರೆಲ್ಲರೂ ಕೂಡ ಕಬಿನಿ ಹಿನ್ನೀರಿಗೆ ಭೂಮಿನೆಲ್ಲ ಕಳೆದು ನಾವು ತದನಂತರ ಇಲ್ಲಿಗೆ ಬಂದಂಥವ್ರು.
ಹ್ಮ್ ಹ್ಮ್
ಮೊದಲು ಹೊಸಹೊಳಲು ಗ್ರಾಮ ಪಂಚಾಯತಿ ಒಂದು ವಿಲೇಜ್ ಆಗಿ ಅಂತರ್ಸಂತೆ ಗ್ರಾಮ ಪಂಚಾಯತಿ ಸೇರ್ಪಡೆಯಾಗಿತ್ತು.
ಹ್ಮ್ ಹ್ಮ್
ಹೊಸದಾಗಿ ಪಂಚಾಯತಿ ಆದ ಸಂದರ್ಭದಲ್ಲಿ ಡಿಲಿ ಡಿಲಿಮಿಟೇಷನ್ ಆದ ಸಂದರ್ಭದಲ್ಲಿ ಹೊಸಹೊಳಲು ಗ್ರಾಮ ಪಂಚಾಯತ್ ಪ್ರತ್ಯೇಕವಾಗಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಅದು ಇದು ಎರಡನೇ ಬಾರಿ. ನಾವು ಮೊದಲೊಬ್ಬರಿದ್ರು, ನಂತರ ನಾವು ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದು ಸ್ವಲ್ಪ ವನ್ಯಜೀವಿ ವಲಯ. ಇಲ್ಲೆಲ್ಲ ಕೃಷಿಕರು ಜಾಸ್ತಿ, ಕೃಷಿ ಕೃಷಿಕರು, ಕಾರ್ಮಿಕರು, ರ- ರೈತರು, ತುಂಬ ದೀನದಲಿತರು ಇರ್ತಕ್ಕಂಥ ಹೆಚ್ಚಾಗಿರ್ತಕ್ಕಂಥ ಜಾಗ ಇದು.
ಹ್ಮ್
ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರೇ ಕಾರ್ಯಾಧ್ಯಕ್ಷರಾಗಿರ್ತಾರೆ. ಅದ್ರ ಒಳಗೊಂಡಾಗ ಎಲ್ಲ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇತರ ಎಲ್ಲ ಸಿಬ್ಬಂದಿಗಳು ಕೂಡ ಅವ್ರ ಕೈ ಜೋಡಿಸಿ ಕೆಲಸ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಮಹಿಳಾ ಸದಸ್ಯರಾದರೂ ಕೂಡ ನಮ್ಮೊಟ್ಟಿಗೆ ಚರ್ಚೆ ಮಾಡಿ ಯಾವೆಲ್ಲ ಕೆಲಸಗಳು, ಅಭಿವೃದ್ಧಿ ಕೆಲಸಗಳು, ಸ್ವಚ್ಛತಾ ಕಾರ್ಯಗಳಾಗಲಿ, ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ದಿನನಿತ್ಯ ಕಾರ್ಯಕ್ರಮಗಳ ಬಗ್ಗೆ ಅವರು ಆ, ದಿನಚರಿಯನ್ನ ಅಳವಡಿಸಿ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮೊಟ್ಟಿಗೆಲ್ಲ ಚರ್ಚೆ ಮಾಡಿ ಕೆಲಸ ಮಾಡ್ತಾರೆ.
ಸರ್, ಈಗ ನಿಮ್ಮ ಹೊಸ ಹೊಳಲು ಪಂಚಾಯತಿ ಐದು ವರ್ಷದ ಒಂದು ಯೋಜನೆಯಲ್ಲಿ ಆ, ಯಾವ ರೀತಿ ಎಲ್ಲ ಕೆಲಸಗಳನ್ನ ಮಾಡೋ ಮಾಡ್ತಾ ಬಂತು? ಸೊ ಆ ಒಂದು ಕೆಲಸ ಕಾರ್ಯಗಳಲ್ಲಿ ಸಾಧಕ ಬಾಧಕಗಳಂದ್ರೆ ಯಾವ ರೀತಿ ನೀವು ತಾವು ವಿಸ್ತರಣೆ ಕೊಡಬಹುದು ತಮ್ಮ ಹಳ್ಳಿಯ ಜನತೆಗೆ ಮತ್ತೆ ವೀಕ್ಷಕರಿಗೆ?
ಆ, ನೋಡಿ, ನಾವು ಪ್ರಾರಂಭದ ಪ್ರಾರಂಭದಲ್ಲಿ ನಾವು ಗೆದ್ದಂಥ ಸಂದರ್ಭದಲ್ಲಿ ಕೊರೋನಾ ಬಂತು, ಎರಡು ವರ್ಷ ಸ್ಥಗಿತ ಆಯಿತು.
ಹ್ಮ್ ಹ್ಮ್
ಯಾವುದೇ ಕ- ಕಾರ್ಯಕ್ರಮಗಳು ನಮ್ಗೆ ಬರಲಿಲ್ಲ.
ಹ್ಮ್.
ಕೇಂದ್ರ ಸರ್ಕಾರದಿಂದ ಆಗಲಿ ರಾಜ್ಯ ಸರ್ಕಾರದಿಂದ ಬರಲಿಲ್ಲ. ಆದರೂ ಕೂಡ ಸ್ವಚ್ಛತೆಗೆ ಜಾಸ್ತಿ ಒತ್ತನ್ನು ಕೊಟ್ಟು ಕೆಲಸ ಮಾಡಿದ್ವಿ. ಅದು ತದನಂತರ ಹದಿನೈದನೇ ಹಣಕಾಸಾಗಲಿ, ನರೇಗಾ ಆಗಲಿ ಬಂದಂಥ ಅನುದಾನಗಳ ಸಮರ್ಪಕ ಬಳಸ್ಕೊಂಡ್ವಿ. ನರೇಗಾ ಇದು ತುಂಬ ಕ್ರಿಟಿಕಲ್, ತುಂಬ ಎಡ್ಡದು, ತುಂಬ ಕ್ರಿಟಿಕಲ್ ಆಗಿರ್ತಕ್ಕಂಥ ಎಡ್ಡು.
ಹ್ಮ್. ಹ್ಮ್ ಹ್ಮ್
ಇದನ್ನ ಸಮರ್ಪಕವಾಗಿ ಬಳಸ್ಕೊಂಡಿದ್ದೀವಿ ನಾವು ಅದನ್ನ. ಆದರೂ ಕೂಡ ಅಭಿವೃ ಅಭಿವೃದ್ಧಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ನೌ ನೌಕರ ಜೊತೆ ಚರ್ಚೆ ಮಾಡಿ, ಜನಪ್ರ ಜನಪ್ರತಿನಿಧಿಗಳು ಒಗ್ಗ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ನರೇಗಾ ಹೆಚ್ಚು ಕಡಿಮೆ ಹೊಸಹೊಳಲು ಗ್ರಾಮದಲ್ಲಿ ಕೂಡ ಒಂದು ಎರಡು ಕೋಟಿ ರೀಚ್ ಆಗಿದ್ದೀವಿ ಒಟ್ಟು ಐದು ವರ್ಷದಲ್ಲಿ.
ಹ್ಮ್
ಅಷ್ಟೊಂದು ಕಾರ್ಯಕ್ರಮಗಳು ಮಾಡಿದ್ದೀವಿ.
ಹ್ಮ್ ಹ್ಮ್
ಬಂದಂಥ ಅನುದಾನಗಳನ್ನ ಸಮರ್ಪಕವಾಗಿ ಬಳಸ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಎಷ್ಟು ಅನುದಾನಗಳನ್ನ ಬಳಕೆ ಮಾಡ್ಕೊಳಕ್ ಸಾಧ್ಯತೆ ಆಯ್ತು?
ಹದಿನೈದನೇ ಹಣಕಾಸಲ್ಲಿ ಕನಿಷ್ಠ ಪಕ್ಷ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ವರ್ಷಕ್ಕೆ ಬರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಎಡ್ಡು, ಅದರಲ್ಲಿ ಕುಡಿಯೋ ನೀರು, ಬೀದಿ ದೀಪ, ಮತ್ತು ಇತರ ಕಾರ್ಯಕ್ರಮಗಳಿಗೆ ನಾವು ಬಳಸ್ಕೊಂಡು ಹೆಚ್ಚಾಗಿ ಕುಡಿಯೋ ನೀರು, ಬೀದಿ ದೀಪ, ಸ್ವಚ್ಛತೆ ಇವಕ್ಕೆ ಜಾಸ್ತಿ ಅನುದಾನ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಅದು ಅದು ಅದರಲ್ಲೂ ಕೂಡ ಶಾಲೆಗಳಿಗೆ, ಅಂಗನವಾಡಿಗಳಿಗೆ
ಹ್ಮ್ ಹ್ಮ್
ಆ, ಸ್ವಚ್ಛತೆಯ ಇದಕ್ಕೆಲ್ಲ ನಾವು ಕೊಟ್ಟಿದ್ದೀವಿ.
ಸರ್, ಈಗ ಪಂಚಾಯತಿ ವಲಯದಲ್ಲಿ ಒಂದು
ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದಾದ್ರೂ ಒಂದು ಅನುದಾನ ಸದ್ಬಳಕೆ ಮಾಡ್ಕೋಬೇಕು ಅಂತಂದ್ರೆ ಸರ್ಕಾರ ಮುಂಚಿತವಾಗಿ ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸ್ ಪ್ರಕಾರನೇ ಕೆಲಸ ಮಾಡಬೇಕು. ಆ ಕೆಲಸ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಯಾರು ಗುತ್ತಿಗೆದಾರನಿಗೆ ನಾವು ಆ, ಹಣವನ್ನು ಆ, ಕೊಡುವಂಥ ಸಂದರ್ಭನೂ ಕೂಡ. ಹಾಗಾಗಿ ಸರ್ಕಾರದ ಗೈಡ್ಲೈನ್ಸ್ ಬಿಟ್ಟು ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಸೊ
ಪಂಚಾಯತ್ ಉಪಾಧ್ಯಕ್ಷರಾಗಿದ್ದು.
ಸರ್, ಇವತ್ತು ಉಪಾಧ್ಯಕ್ಷರಾಗಿ ಏನ್ ಹೇಳಿದ್ರಿ ನಿಮ್ಮ ಪಂಚಾಯತಿ ಬಗ್ಗೆ? ಆ ಇವತ್ತು ಪಂಚಾಯಿತಿಯ ಒಂದು ಒಕ್ಕೂಟ, ತಮ್ಮ ಕಮಿಟಿ ಯಾವ ರೀತಿ ಕೆಲಸಗಳನ್ನ ಮಾಡ್ಕೊಂಡಿದೆ?
ಕೆಲಸ ಕಾರ್ಯಗಳೇನು ತೊಂದರೆ ಇಲ್ಲ ಸರ್. ಪಂಚಾಯತಿಲಿ ಅಭಿವೃದ್ಧಿ ಕೆಲಸಗಳು ಮತ್ತೆ ಅನುದಾನ ಬಂದಂತ ಇದರಲ್ಲಿ ಟೈಮಲ್ಲೆಲ್ಲ ನಾವು ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ಕೊಂಡು ಎಲ್ಲ ಸದಸ್ಯರುಗಳು ಹೊಂದಾಣಿಕೆ ನಡ್ಕೊಂಡು ಅಭಿವೃದ್ಧಿ ಕೆಲಸದಲ್ಲಿ ಏನು ತೊಡಗಿಲ್ಲ. ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಎಲ್ಲ ಮೆಂಬರ್ ಸದಸ್ಯರುಗಳನ್ನು ಒಗ್ಗೂಡಿಸ್ಕೊಂಡು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪಂಚಾಯತಿಗಳಲ್ಲಿ ಏನು ತೊಂದರೆ ಇಲ್ಲ ಸರ್. ಪಿ ಡಿ ಒ ಆಗಲಿ, ಸೆಕ್ರೆಟರಿಗಳೇ ಆಗಲಿ, ನಮ್ಮ ಸಿಬ್ಬಂದಿಗಳೇ ಆಗಲಿ, ತೊಂದರೆ ಇಲ್ಲದ ರೀತಿಯಲ್ಲಿ, ಅನುಕೂಲ ರೀತಿಯಲ್ಲಿ, ಒಳ್ಳೆ ರೀತಿಯಲ್ಲಿ ಕೆಲಸ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಇವತ್ತು
ಅಂತಂದ್ರೆ ಈಗ ಸ್ವಚ್ಛತೆ ಅಂತಂದ್ರೆ ಸ್ವಚ್ಛತೆಯಲ್ಲಿ ನಾವು ಎಲ್ಲ ಒ- ಒಗ್ಗೂಡಿ ಪಂಚಾಯತಿ ಮೆಂಬರ್ಗಳು ಮತ್ತೆ ಸದಸ್ಯರುಗಳೆಲ್ಲ ಸೇರಿ, ಮತ್ತೆ ಪಿ ಡಿ ಒಗಳು, ಸೆಕ್ರೆಟರಿಗಳು ಮತ್ತೆ ನಮ್ಮ ಸಿಬ್ಬಂದಿಗಳೆಲ್ಲ ಸೇರಿಸಿ ಸ್ವಚ್ಛತೆ ಕಾರ್ಯ ಕಾರ್ಯಕ್ರಮ ಆಗಲಿ ಇನ್ನೊಂದೇ ಆಗಲಿ ಅಭಿವೃದ್ಧಿ ಮಾಡ್ಕೊಂಡು ಒಳ್ಳೆ ಸಲಹೆ ಕೊಟ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಅದರಲ್ಲಿ ಯಾವುದು ತೊಡಕಿಲ್ಲ ಸರ್, ಖಂಡಿತವಾಗಿ.
ಸರ್,
ಆ, ಇದೊಂದು ಕೂಲಿ ಕಾರ್ಮಿಕರಿಗಾಗಲಿ ರೈತರ ರೈತಾಪಿ ವರ್ಗಕ್ಕೆ ಒಂದು ಒಳ್ಳೆ ಕಾರ್ಯಕ್ರಮ. ಸೊ ಇದ್ರ ಗೈಡ್ಲೈನ್ಸ್ ಇದೆಯಲ್ಲ, ತುಂಬಾ ಟಫ್. ಇದನ್ನೇ ಏನಾದರೂ ಕೂಡ ಸರಳೀಕರಣ ಮಾಡಿದ್ರೆ ಗ್ರಾಮಗಳು ಕೂಡ ತುಂಬಾ ಅಭಿವೃದ್ಧಿ ಆಗುವಂತ ಎಲ್ಲ ಲಕ್ಷಣಗಳು ಇದೆ. ನೋಡಿ, ವೈಯಕ್ತಿಕ ಆ, ವೈಯಕ್ತಿಕ ಕಾರ್ಯಕ್ರಮಗಳು ಕೊಡ್ತಾ ಕೊಡ್ತಾ ಇದ್ದಾರೆ. ತೋಟಗಾರಿಕೆ ಆಗಲಿ, ಕೃಷಿ ಆಗಲಿ, ಮೀನುಗಾರಿಕೆ ಆಗಲಿ, ಪಶುಸಂಗೋಪನೆಗಾಗಲಿ, ಕೊಟ್ಟಿಗೆಗಳಿಗಾಗಲಿ, ಮತ್ತೆ ಸಮುದಾಯದತ್ತ ಕಾರ್ಯಕ್ರಮಗಳು ಕೂಡ ನರೇಗಾ ತುಂಬಾ ಅವಶ್ಯಕತೆ ಇರುವಂತ ಕಾರ್ಯಕ್ರಮ. ಸೊ ಇದನ್ನ ಸರಳೀಕರಣ ಮಾಡಬೇಕು. ಸರಳೀಕರಣ ಮಾಡದ್ದೇ ಆದ್ರೆ ಗ್ರಾಮಗಳೇ ಆಗಲಿ, ಗ್ರಾಮ ಪಂಚಾಯತಿಗಳೇ ಆಗಲಿ ತುಂಬಾ ಮುಂದುವರಿಯುವಂತ ಸಾಧ್ಯತೆಗಳಿವೆ. ನೋಡಿ, ಇದೊಂದು ಏನಾದ್ರೂ ಕೂಡ ಕೇಂದ್ರ ಸರ್ಕಾರ ತುಂಬಾ ಪರಿಕಲ್ಪನೆಯಿಂದ ಇದನ್ನ ಗ್ರಾಮ ಪಂಚಾಯತಿಗಳಿಗೆ ವಹಿಸಿ ಮಾಡದ್ದೇ ಆದ್ರೆ ಯಾವುದೇ ಸರ್ಕಾರ ಮೇಲೂ ಕೂಡ ಅವಲಂಬಿತ ಆಗಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ನಮ್ಮಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಬಂದಂತ ಅನು- ಅನುದಾನದಲ್ಲಿ ಶೇಕಡಾವಾರು ಎಸ್ ಸಿ ಎಸ್ ಟಿಗೆ ಏನ್ ಕೊಡಬೇಕು, ಟ್ವೆಂಟಿ ಟೂ ಪರ್ಸೆಂಟ್ ಅಲ್ಲಿ ಏನ್ ಕೊಡಬೇಕು, ಆರೋಗ್ಯ ಇಲಾಖೆಗೆ ಏನ್ ಕೊಡಬೇಕು, ಶೈಕ್ಷಣಿಕವಾಗಿ ಏನ್ ಕೊಡಬೇಕು ಅನ್ನೋದನ್ನ ನಾವು ಆ, ಪ್ರಾಮಾಣಿಕವಾಗಿ ಇದುವರೆಗೂ ತಲುಪಿಸುವಂತ ಕೆಲಸವನ್ನು ಮಾಡಿದ್ವಿ. ಮುಂದೆನೂ ಕೂಡ ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಯಾವುದೇ ರೀತಿ ತಾರತಮ್ಯ ಇಲ್ಲವೇ ಇಲ್ಲ.
ಸರ್, ಯಾಕೆ ಇವತ್ತು ಪಂಚಾಯಿತಿ ಎಲ್ಲಾ ವರ್ಗಕ್ಕೂ ಕೂಡ ಸೀಮಿತವಾಗಿ ಕೆಲಸಗಳನ್ನ ಮಾಡಬೇಕಾಗುತ್ತೆ? ಜೊತೆಗೆ ಆ ಒಂದು ಕೆಲಸಗಳಲ್ಲಿ ಯಾವ ರೀತಿಯೆಲ್ಲ ಗ್ರಾಮ ಮಾದರಿಯಾಗುತ್ತೆ?
ನೋಡಿ, ಸರ್ಕಾರ ಏನ್ ಹೇಳುತ್ತೆ, ಸ್ಥಳೀಯ ಸಂಸ್ಥೆ ಅಂತ ನಮ್ಗೆ ಹೇಳಿದೆ. ಇಲ್ಲಿ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಉಪಯೋಗಿಸಿ ಅಂದ್ರೆ ಕಂದಾಯನ ಇನ್ಕ್ರೀಸ್ ಮಾಡಿ ನೀವು ಸೌಲಭ್ಯನ ಬಳಸಿ ಅಂತ ಹೇಳುತ್ತೆ. ಬಟ್ ಇಲ್ಲಿ ನಮ್ಮಲ್ಲಿ ಸಂಪನ್ಮೂಲಗಳ ಕೊರತೆನೇ ಜಾಸ್ತಿ ಇದೆ. ಹಾಗಾಗಿ ನಮ್ಮಲ್ಲಿ ಬರ್ತಕ್ಕಂಥ ಸಂಪನ್ಮೂಲಗಳಲ್ಲೇ ಇರುವಂಥ ವ್ಯವಸ್ಥೆನ ನಾವು ಮಾಡ್ಕೋಬೇಕು.
ಇದ್ರ ಜೊತೆಗೆ ಹೆಚ್ಚುವರಿಯಾಗಿ ಸರ್ಕಾರದ ಅನುದಾನಗಳು ಗ್ರಾಮ ಪಂಚಾಯತ್ ಈ ಎಮ್ ಎಲ್ ಎ ಎಂ ಪಿಗಳು ಏನು ಏನು ಕೊಡ್ತಾರೆ ಅದರಲ್ಲಿ ಒಂದೊಂದು ಒಂದು ಟೆನ್ ಪರ್ಸೆಂಟ್ ರೈಸ್ ಮಾಡಿದ್ರೆ ಗ್ರಾಮ ಪಂಚಾಯತಿಗಳು ಯಾವುದೇ ಸರ್ಕಾರದ ಮೇಲೆ ಅವ- ಅವಲಂಬಿತನ ಆಗ ಆಗದೇ ಇಲ್ಲ. ಅವ್ರ ಕೆಲಸಗಳನ್ನ ಅವ್ರು ಮಾಡ್ಕೋತಾರೆ. ನೋಡಿ, ಎಮ್ ಎಲ್ ಎಗಳಿಗೆ ಎಷ್ಟು ಕೊಡ್ತಾರೆ? ಇನ್ನೂರೈವತ್ತು ಮುನ್ನೂರು ಕೋಟಿ ಕೊಡ್ತಾರೆ. ಒಬ್ಬ ಎಂ ಪಿಗೆ ಎಷ್ಟು ಕೊಡ್ತಾರೆ? ಅವರು ಸ್ವಇಚ್ಛೆಯಿಂದ ಕಾರ್ಯಕ್ರಮಗಳು ಅನುಷ್ಠಾನ ತರ್ತಾರೆ. ಗೈಡ್ಲೈನ್ಸ್ ಇಲ್ಲ ಅವ್ರಿಗೆ. ನಮಗೆ ಮಾತ್ರ ಒಂದು ಏನೋ ಒಂದು ಇಪ್ಪತ್ತು ಲಕ್ಷ ಕೊಡ್ತಾರೆ. ಹನ್ನೆರಡು ಜನ ಸದಸ್ಯರು ಇರ್ತೀವಿ. ಅದರಲ್ಲಿ ಸಾಮೂಹಿಕ ಕಾರ್ಯಕ್ರಮ ಮಾಡಬೇಕು, ವೈಯಕ್ತಿಕ ಕಾರ್ಯಕ್ರಮಗಳು ಮಾಡಬೇಕು, ಗೈಡ್ಲೈನ್ಸೇ ಕೊಟ್ಟಿರ್ತಾರೆ. ಎಮ್ ಎಲ್ ಎಗಳಿಗೂ ಇಲ್ಲ, ಎಂ ಪಿಗಳಿಗೂ ಇಲ್ಲ. ಜನಗಳೇನು ಜಾಸ್ತಿ ಯಾರಿಗೆ ಹೇಳ್ತಾರೆ? ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಅಂತ ಹೇಳ್ತಾರೆ. ಸೊ ಜ ಅನುದಾನನೂ ಕೂಡ ನಮ್ಗೆ ಜಾಸ್ತಿ ಕೊಟ್ರೆ ನಾವು ಅವರಷ್ಟೇ ಕೆಲಸ ಮಾಡಬಲ್ವಿ, ನಾವು ಮಾಡಿದ್ದೀವಿ. ಗಾಂಧಿ ಪುರಸ್ಕಾರ ಗ್ರಾಮನ ಅಷ್ಟು ಸುಲಭವಾಗಿ ಏನು ಕೊಡಲ್ಲ, ಅದು ಗೈಡ್ಲೈನ್ಸ್ ಇದೆ. ಏನೆಲ್ಲ ಕಾರ್ಯಕ್ರಮಗಳು ಪಂಚಾಯತಿಲಿ ಅಭಿವೃದ್ಧಿ ಆಗಿರ್ಬೇಕು ಅನ್ನೋ ಕೆಲವು ಮಾನದಂಡಗಳಿದಾವೆ. ಆ ಮಾನದಂಡಗಳನ್ನ ಇಟ್ಕೊಂಡೇ ಸರ್ಕಾರ ಆ ಪುರಸ್ಕೃತ ಯೋಜನೆ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಮ್ಮಲ್ಲಿ ಸ್ವಚ್ಛತೆಗೆ ಆ ಸ್- ಸ್ವಚ್ಛತಾ ಘಟಕ ಕೊಟ್ಟು ಸ್ವಚ್ಛತೆ ಸ್ವಚ್ಛತೆ ಘಟಕ ಮಾಡಿದ್ದೀವಿ. ಅದನ್ನ ಅದಕ್ಕೆ ಕಾರ್ಯನಿರ್ವಹಿಸತಕ್ಕಂಥ ಸಂಘ ಸಂಸ್ಥೆಗಳ ಮೂಲಕ ಒಂದು ಮ್ಯಾನಿಪುಲೇಟ್ ಮಾಡಿದ್ದೀವಿ. ಅದ ನಂತರ ಇದು ಆಟೋ ಪ್ರತಿಯೊಬ್ಬರು ಮನೆಗೆ ಹೋಗುತ್ತೆ. ಅಲ್ಲಿಂದ ಕಸ ವಿಲ್- ಕಸನ ತಗೊಂಡ್ಬಂದು ವಿಲೇವಾರಿ ಮಾಡಿ ಅದರ ಪ್ರತ್ಯೇಕತೆ ಮಾಡಿ ಸ್ವಸಹಾಯ ಗುಂಪುಗಳನ್ನ ಮಾಡಿದ್ದೀವಿ ನಾವು. ತುಂಬಾ ಕಾರ್ಯಕ್ರಮಗಳು ಮಾಡಿದ್ದೀವಿ ನಾವು ನಮ್ ಬಂದ ನಂತರ. ನೋಡಿ, ಕೇರಳ ಅದೊಂದು ಚಿಕ್ಕ ರಾಜ್ಯ. ಅಲ್ಲಿ ಗ್ರಾಮ ಪಂಚಾಯತಿಗಳಿಗೆ ಹೆಚ್ಚಿನ ಅನುದಾನಗಳು ಬರ್ತದೆ. ಜೊತೆಗೆ ಅಲ್ಲಿ ಏನು ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಹೆಚ್ಚಿನ ಅನುದಾನನೂ ಇದೆ, ಇದು ಗೌರವಧನನೂ ಕೂಡ ಇದೆ. ಅಲ್ಲೊಂದು ಸಿಸ್ಟಮ್ ಆಗಿ ಮಾಡ್ತಾರೆ. ಬಟ್ ನಮಗೂ ಅಂತ ಒಂದು ಯೋಜನೆ ಮಾಡಿದ್ರೆ ನಮ್ಮಲ್ಲಿ ಇನ್ನೂ ಹೆಚ್ಚಿಗೆ ಕೆಲಸ ಮಾಡ್ಬೋದು ನಾವು.
ಯಾವ ರೀತಿ ಇವತ್ತು ಪಂಚಾಯತಿ
ನೋಡಿ, ನಾವು ಹನ್ನೆರಡು ಜನನೂ ಕೂಡ ಒಂದೊಂದು ಪಕ್ಷದಲ್ಲಿ ಇದ್ದೇವೆ. ಪಕ್ಷ ಹೊರಗಡೆ ನಾವು ಪಂಚಾಯತಿ ವಿಚಾರದಲ್ಲಿ ಬಂದಾಗ ಎಲ್ಲರೂ ಕೂಡ ಒಂದು ಕು- ಒಂದು ಕುಟುಂಬದ ಸದಸ್ಯರಾಗಿ ಕೆಲಸ ಮಾಡಿದ್ದೀವಿ ನಾವು.
ಒಗ್ಗಟ್ಟಾಗಿ
ಹಾಗಾಗಿ ಇಂಥ ಪುರಸ್ಕಾರ ಯೋಜನೆಗಳನ್ನು ನಾವು ಜನರಿಗೆ ತಲುಪಿಸ್ಲಿಕ್ಕೆ ಸಾಧ್ಯ ಆಯ್ತು. ಯಾಕಂದ್ರೆ ಅಂತಂದ್ರೆ ಯಾವುದೋ ಒಂದು ಹಳ್ಳಿಲಿ ಯಾವುದೋ ಒಂದು ಕೆಲಸ ಆಗ್ಬೇಕು, ಅನುದಾನ ಕಡಿಮೆ ಇರ್ತದೆ. ಒಟ್ಟಿಗೆ ಸದಸ್ಯರ ಅನುದಾನನ ಒಂದ್ ಕಡೆ ಹಾಕಿ ಅಲ್ಲಿ ಕೆಲಸ ಮಾಡಿರುವಂತ ಉದಾಹರಣೆಗಳು ಕೂಡ ಇದ್ದಾವೆ. ಹಾಗಾಗಿ ನಾವು ಎಲ್ಲರೂ ಕೂಡ ಏನು ಮೂಲಭೂತ ಸಮಸ್ಯೆಗಳಲ್ಲಿ ಯಾವ್ದಾದ್ರು ಒಂದು ಗ್ರಾಮ ಗ್ರಾಮನ ತಗೊಂಡು ಎಲ್ಲರ ಅನುದಾನನ ಕೆಲಸ ಮಾಡಿದ್ದೀವಿ. ಹಾಗಾಗಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ ಅಂತ ಹೇಳ್ತೀವಿ.
ಸರ್,
ಕ್ರಿಯಾಯೋಜನೆ ಹೇಳಿದಾಗ ನೀವು ನಾವು ಪ್ರತಿ ವ- ವಾರ್ಡ್ ಸಭೆ ಮಾಡುವಾಗ ಜನರ ಸಮಸ್ಯೆಗಳತ್ತ ಹೋಯ್ತೀವಿ. ಜನರು ಕೊಟ್ಟಂತ ಸಮಸ್ಯೆಗಳು ಅರ್ಜಿಗಳನ್ನ ತಗೊಂಡು ಅದನ್ನ ಒಂದ್ ಕಡೆ ಪಟ್ಟಿ ಮಾಡಿ ಆ ಒಂದು ಐದು ವರ್ಷದಲ್ಲಿ ಈ ಕ್ರಿಯಾ ಯೋಜನೆ ಯಾವುದನ್ನ ಮೊದಲು ತಗೋಬಹುದು, ತೀರಾ ಸಮಸ್ಯೆ ಇರ್ತಕ್ಕಂಥದ್ದು ಯಾವುದನ್ನು ಗುರುತಿಸಿ ಕೆಲಸ ಮಾಡಿದ್ದೀವಿ ನಾವು. ನೋಡಿ, ಸರ್ಕಾರ ಐದು ವರ್ಷದಲ್ಲಿ ನಮಗೆ ಕೊಟ್ಟಂಥದ್ದು ತುಂಬಾ ಕಡಿಮೆ ಮನೆಗಳು. ಸಾಕಷ್ಟು ಮನೆಗಳು ತುಂಬಾ ಬೇಡಿಕೆ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಲ್ಲ ಸಮಾಜದವರು ಕೂಡ ತೀರಾ ಬಡವರು ಇದ್ದಾರೆ. ಅವ್ರಿಗೆಲ್ರಿಗೂ ಮನೆಗಳ ಅವಶ್ಯಕತೆ ಇದೆ. ಈಗ ನೋಡಿ, ಒಬ್ಬ ಐದು ಜನ ಅಣ್ಣ ತಮ್ಮದಿರಿದ್ರೆ ಒಂದೇ ಮನೆ, ಅಲ್ಲಿ ಯಾವ ರೀತಿ ವಾಸ ಮಾಡೋಕ್ಕಾಯ್ತದೆ? ನಮ್ಮ ಒಬ್ಬ ಪ್ರತಿಯೊಂದು ಸದಸ್ಯರಿಗೆ ಒಂದು ಮನೆ ಎರಡು ಮನೆ ಕೊಟ್ಟಿರ್ತಾರೆ. ಅದನ್ನ ನಾವು ಗ್ರಾಮ ಸಭೆಯಲ್ಲಿ ಪ್ರಾಮಾಣಿಕವಾಗಿ ಅಲ್ಲೇ ಆಯ್ಕೆ ಮಾಡಿದ್ವಿ. ನಾವು ಯಾರು ಬಡವರು ಇದ್ದಾರೆ ಅವ್ರಿಗೆ ಆಯ್ಕೆ ಮಾಡಿ ಅಲ್ಲೇ ಕೊಟ್ಟಿದ್ದೀವಿ.
ಹಾಗಾಗಿ ಸರ್ಕಾರಗಳು ಹೆಚ್ಚಾಗಿ ಮನೆಗಳನ್ನ ಕೊಟ್ಟರೆ ನಾವು ಕೂಡ ಬಡವ್ರನ್ನ ಗುರುತಿಸಿ ಕೆಲಸ ಮಾಡುವಂಥದ್ದು ಇರುತ್ತೆ. ಅವರೇ ಮುಖ್ಯಮಂತ್ರಿಗಳಾಗಿರೋದು ನಮಗೆ ತುಂಬ ಹೆಮ್ಮೆ ಇದೆ. ಹಾಗಾಗಿ ನಮ್ಮ ಮುಖ್ಯಮಂತ್ರಿಗಳು ಗ್ರಾಮ ಪಂಚಾಯತಿಗಳ ಸ್ವಾಯತ್ತತೆಗೆ ಹೆಚ್ಚಿನ ಅವಕಾಶಗಳನ್ನು, ಅನುದಾನಗಳನ್ನ ಕೊಡಬೇಕು. ಯಾವ ರೀತಿ ಎಮ್ ಎಲ್ ಎಗಳಿಗೆ ವಿಶೇಷ ಅನುದಾನಗಳನ್ನು ಕೊಡ್ತೀರಾ, ಅದೇ ರೀತಿ ಪಂಚಾಯತಿಗಳನ್ನ ಗುರುತಿಸಿ ಅಲ್ಲಿರ್ತಕ್ಕಂಥ ಜನಸಂಖ್ಯೆಗೆ ಅನುದ ಅನುದಾನವಾಗಿ ಅನುದಾನ ಕೊಟ್ಟರೆ ನಾವು ಇಲ್ಲಿ ಕೆಲಸ ಮಾಡೋಕ್ಕಾಯ್ತದೆ.
ಸೊ ಈ ಒಂದು ಕೆಲಸಗಳನ್ನ ಮಾಡತಕ್ಕಂಥ ಒಂದು ಸಮಯದಲ್ಲಿ ಆ ಇನ್ನೊಂದು ಅರಣ್ಯ ಇಲಾಖೆ ಮತ್ತು ಬೇರೆ ವಿವಿಧ ಇಲಾಖೆಗಳು ಕೂಡ ಸಹಕಾರ ಹೇಗಿರ್ಬೇಕಾಗುತ್ತೆ, ಆ ಜೊತೆಗೆ ಅವರ ಒಂದು ಯೋಜನೆಗಳನ್ನ ಹೇಗೆಲ್ಲ ಪಡ್ಕೊಳ್ಬೇಕಾಗುತ್ತೆ?
ನೋಡಿ, ನಮ್ಮಲ್ಲಿ ವೈಲ್ಡ್ ಲೈಫ್ ತುಂಬ ಇದೆ. ವನ್ಯಜೀವಿಗಳು ಈಗ ವನ್ಯಜೀವಿ ಮತ್ತು ಮಾನವ ಇವು ಸಂಘರ್ಷ ದಿನನಿತ್ಯ ಇದ್ದಂಥದ್ದೇ.
ಹ್ಮ್.
ನೀವೆಲ್ಲ ನೋಡಿದರೆ ಮಾಧ್ಯಮದಲ್ಲೆಲ್ಲ ಗೊತ್ತು, ನಾವು ಕೂಡ ಹೋಗಿ ನೋಡಿದ್ದೀವಿ. ಹಾಗಾಗಿ ಕಾಡು ಪ್ರಾಣಿಗಳಿಗೆ ಹೆಚ್ಚಾಗಿ ಅವರು ಏನು ಈ ಆಧುನಿಕ ಇದನ್ನು ಅಳವಡಿಸಿದ್ರೆ ಮಾನವ ಸಂಘರ್ಷ ಇವೆಲ್ಲ ತಪ್ಪುತ್ತೆ.
ಹ್ಮ್.
ಅದರಿಂದ ಆದರೆ ಮಾನವ ಸಂಘರ್ಷ ತಪ್ಪಿದ್ರೆ ರೈತರು ನೆಮ್ಮದಿಯಿಂದ ವ್ಯವಸಾಯ ಏನೋ ಏನೋ ಮಾಡ್ಬೋದು.
ಹ್ಮ್. ಸಾಕಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರೆ ಇನ್ನೇನಾದ್ರೂ ಹೇಳೋದಿದೆಯಾ ಉಪಾಧ್ಯಕ್ಷ ತಮಗೂ ತಮಗೂ ಏನಾದ್ರು ಆ, ನಮ್ಮ ಒಂದು ಸಂದರ್ಶನದ ಒಂದು ವಿಚಾರನ ತಾವು ಯಾವ ರೀತಿ ಪ್ರಸ್ತಾವನೆ ಮಾಡಬಹುದು ವೀಕ್ಷಕರಿಗೆ?
ಧನ್ಯವಾದಗಳು. ನೋಡಿ, ಅಲ್ಲಿಂದ ಬಂದು ಇಷ್ಟೊತ್ತು ತನಕ ಅಲ್ಲಿಂದ ಬಂದು ನಮ್ಮನ್ನೆಲ್ಲರೂ ನಮ್ಮ ಪಂಚಾಯತಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೊರಗಡೆಗೆ ತಿಳಿಸ್ಕೊಟ್ಟ ತಿಳಿಸ್ಕೊಡ್ಲಿಕ್ಕೆ ತಮಗೆ ಧನ್ಯವಾದಗಳು ಹೇಳ್ತಾ, ನಮ್ಮ ಒಂದು ಕೋರಿಕೆ ಅಂದ್ರೆ ಇಂಥ ವಿಚಾರಗಳ ಸರ್ಕಾರ ಗಮನಕ್ಕೆ ಹೋಗ್ಬೇಕು. ಸರ್ಕಾರ ಗಮನಕ್ಕೆ ಹೋದಾಗ ಸರ್ಕಾರಗಳು ಗ್ರಾಮ ಪಂಚಾಯತಿಗಳಿಗೆ ಹೆಚ್ಚೆಚ್ಚು ಅನುದಾನಗಳನ್ನು ಕೊಟ್ಟರೆ ನಾವು ಕೂಡ ಈ ಜನಪ್ರತಿನಿಧಿಗಳು ಅಂತಂದ್ರೆ ನಾವು ಎಮ್ ಎಲ್ ಎ ಅಷ್ಟೇ ಸರಿ ಸಮಾನ ಕೆಲಸ ಮಾಡ್ ಮಾಡ್ತೀವಿ ನಾವು.
Okay, ಈ ಒಂದು ಅನುಭವನ ತಾವು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀರಾ? ಕೊನೆಯದಾಗಿ ನಿಮ್ಮ ಪಂಚಾಯತಿ ಕಡೆಯಿಂದ ನಮ್ಮ ವೀಕ್ಷಕರಿಗೆ ಕೊನೆಯ ಸಂದೇಶ ಕಿವಿ ಮಾತಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಬಂದಂಥ ಅವಧಿಯಲ್ಲಿ ಸಾಕಷ್ಟು ಜನರ ಜೊತೆ ಒಡನಾಟ ಇಟ್ಕೊಂಡು ಕೆಲಸ ಮಾಡಿದ್ದೀವಿ. ನಮ್ಮಾಗೆ ಕೂಡ ಎಲ್ಲರೂ ಒಂದು ಒಂದಿಷ್ಟು ಕೆಲಸವನ್ನು ಮಾಡಿದಾಗ, ಸೇವಾ ಮನೋಭಾವನೆ ಇಟ್ಟು ನಾವು ಕೆಲಸ ಮಾಡಿದಾಗ ನಾವು ಪ್ರಗತಿಯತ್ತ ಈ ಹಳ್ಳಿಗಳನ್ನಾಗಲಿ ಗ್ರಾಮಗಳನ್ನ ಕೊಂಡೋಗ್ಬೋದು ಅಂತ ನನ್ನ ಒಂದು ವಿಚಾರನೆ ಹೇಳಿ.
Okay, thanks sir.